H Nagaraju police.
ನನ್ನ ಹೆಸರು ಪಾಪಮ್ಮ ಎಸ್ ಅಂತ ಹೇಳಿ, ಶಿಕ್ಷಣ ಇಲಾಖೆ. ನಮ್ಮ ನಿವೃತ್ತ ಶಿಕ್ಷಕರಿಗೆ ಮೂವತ್ತೊಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರವರೆಗೆ ನಿವೃತ್ತರಾದ ನಮ್ಮ ನಿವೃತ್ತ ಶಿಕ್ಷಕರಿಗೆ ತುಂಬ ಅನ್ಯಾಯವಾಗಿದೆ. ಏಕೆಂದರೆ ನಾವು ನಮಗೆಲ್ಲ ಒಂದು ಅನುಕೂಲವನ್ನು ಏಳನೇ ವೇತನ ಆಯೋಗದ ಮಾಡಿಕೊಟ್ಟಿದ್ದಾರೆ. ಆದರೆ ಡಿ ಸಿ ಆರ್ ಜಿ ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಗಳಿಕೆ ರಜೆ ಆಗಿರ್ಬೋದು, ಈ ಮೂರು ನಮಗೆ ತುಂಬ ಅನ್ಯಾಯ ಆಗಿದೆ. ದಯವಿಟ್ಟು ಈ ಮೂರನ್ನು ನಾವು ತುಂಬ ಕಷ್ಟ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಇವಾಗ ಆರನೇ ಹತ್ತನೇ ವೇತನ ಆಯೋಗದಲ್ಲಿ ಇದ್ದಂತಹ ಒಂದು ಸೈಟ್ ವ್ಯಾಲ್ಯೂ ಆಗಿರ್ಬೋದು, ಇನ್ನೊಂದು ಇತರೆ ಖರ್ಚು ವೆಚ್ಚಗಳಾಗಿರ್ಬೋದು, ಏಳನೇ ವೇತನ ಆಯೋಗ ಬರೋಷ್ಟು ಎಷ್ಟೋ ಅನ್ಯಾಯ ಆಗಿರುತ್ತೆ. ಆದ್ದರಿಂದ ಈಗ ತುಂಬ ದುಸ್ಥಿತಿಯಲ್ಲಿದ್ದಾರೆ ನಮ್ಮ ಎಲ್ಲ ನಿವೃತ್ತ ಶಿಕ್ಷಕರು.
Next Vijay Kumar Rayappa.
ಆದ್ದರಿಂದ ಈ ಒಂದು ಈ ಒಂದು ನಮಗಾಗಿರುವಂಥ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಎಲ್ಲ ನಿವೃತ್ತರ ಪ ನೌಕರರ ಪರವಾಗಿ ನಾವು ಒತ್ತಾಯವನ್ನು ತರ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಎಲ್ಲ ನಿವೃತ್ತರು ಅಂದರೆ ನಾವು ರಿಟೈರ್ ಸ್ಟೇಜಲ್ಲಿರೋದು ಎಂಥ ಪರಿಸ್ಥಿತಿಯಲ್ಲಿ ಇರ್ತೀವಿ ಅಂತ ತಮಗೆ ಗೊತ್ತಿರುತ್ತೆ. ತಾವ ತಮ್ಮ ಸ್ಥಿತಿ ಗತಿ ಸ್ಥಿತಿಯನ್ನು ತಾವು ತೀರ್ ನೋಡಿ ತೀರ್ಮಾನಿಸಿ ನಮಗೆ ಅನುಕೂಲ ಆಗುವಂತೆ ನಮ್ಮ ಈ ಒಂದು ಈ ಒಂದು ಅನ್ಯಾಯವನ್ನು ಸರಿಪಡಿಸಿಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
Vijay Kumar Rayappa ಇಲ್ಲ. Next Gangaiah police. Gangaiah police. Mallikarjuna ರೇಷ್ಮೆ.
ಮುನ್ನಾಣಪ್ಪ
ಸರ್, ಎಂ ಮುನಿನಾರಾಯಣಪ್ಪ ಅಂತೇಳಿ, ಪೊಲೀಸ್ ಇಲಾಖೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಲ್ಲಿ ರಿಟೈರ್ಡ್ ಆಗಿದ್ದೀನಿ. ಅದು ಅವತ್ತಿಂದ ಹಿಡಿದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ಏಳನೇ ವೇತನ ಆಯೋಗದಲ್ಲಿ ಒಬ್ಬೊಬ್ಬರಿಗೆ ಸುಮಾರು ಅವರ ಬೇಸಿಕ್ ಮೇಲೆ ಒಬ್ಬೊಬ್ಬರಿಗೆ ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಇದುವರೆಗೂ ಪ್ರ ತೊಂದರೆ ಆಗಿದೆ.
Shivaratnamma C T O, Narayana Swamy ಶಿಕ್ಷಣ, ರಾಜಶೇಖರ್ ಶಿಕ್ಷಣ, ಲತಾ ಹಾಲಪ್ಪ ರಾಯಣ್ಣ ಗೌಡರ್ ಶಿಕ್ಷಣ,
ದಯವಿಟ್ಟು ಇದನ್ನೆಲ್ಲ ಸರ್ಕಾರ ಇದನ್ನೆಲ್ಲ ನೋಡಿ ನಮಗೆ ತೊಂದರೆನೆಲ್ಲ ಸರಿ ಮಾಡಿಸಿ ನಮಗೆಲ್ಲ ವೇತನ ಸೇರಿಸಿ ಕೊಡಬೇಕಂತೇಳಿ ತಮ್ಮ ಹತ್ರ ಎಲ್ಲ ಹತ್ರ ಬೇಡ್ಕೊಳ್ತಾ ಇದ್ದೀವಿ ಸರ್.
ನರಸಿಂಹಯ್ಯ ಪೊಲೀಸ್, ಲೋಕೇಶ್ವರ ಅಗ್ನಿಶಾಮಕ, we are Ananth Reddy police, C R Muniraju ಅಗ್ನಿಶಾಮಕ.
ಭಾಳ ತೊಂದರೆ ಅನ್ಯಾಯ ಆಗಿದೆ ಸರ್. ನಾವು ಇದು ಮೂವತ್ತ್ನಾಲ್ಕು ವರ್ಷ, ಮೂವತ್ತೈದು ವರ್ಷ ಸರ್ವಿಸ್ ಮಾಡಿದ್ದೀವಿ, ಆದ್ರೂ ನಮಗೆ ಭಾಳ ಕಡಿಮೆ ಸಿಗ್ತಾಯಿದೆ. ಇದನ್ನು ನೋಡಿ ನಮಗೆ ಪರಿಶೀಲನೆ ಮಾಡಿ ನಮ್ಗೆ ಕೊಡಿಸ್ಕೊಡ್ಬೇಕು ಸರ್ಕಾರದಿಂದ.
ನಾನು ಕೋಲಾರ ಜಿಲ್ಲೆ ಗೋಪಿಕೃಷ್ಣನ್ ಜಿ ಎಂ ಅಂತ, ಕೋಲಾರ ಜಿಲ್ಲಾ ಪ್ರಧಾನ ಸಂಚಾಲಕರು. ಇವತ್ತು ಷಣ್ಮುಖ ಮೀಟಿಂಗ್ ಕಾಲ್ ಮಾಡಿದರು. ಆ ಒಂದು ಕಾರಣಕ್ಕಾಗಿ ನಮ್ಮ ತಾಲೂಕು ಸಂಚಾಲಕರಾದ ಶ್ರೀ ನಾರಾಯಣಪ್ಪನವರು, ಶ್ರೀ ರಂಗಪ್ಪನವರು, ನಮ್ಮ ರವೀಂದ್ರ, ನಮ್ಮ ಆಂಜನಪ್ಪನವೆಲ್ಲ ಜೊತೆಗೂಡಿ ಇವತ್ತು ಈ ಸಭೆಗೆ ಹಾಜರಾಗಿದ್ದೀವಿ. ಮತ್ತು ಷಣ್ಮುಖಯ್ಯ ಅವರು ಹೇಳಿದ ಪ್ರಕಾರವಾಗಿ ನಾವೆಲ್ಲ ನಡ್ಕೊಳ್ತಿದ್ದೀವಿ. ಮತ್ತು ಈಗಾಗಲೇ ಏನು ಮ್ಯಾಂಡಮಸ್ ಬಂದಿದೆಯೋ ಆ ಪ್ರಕಾರವಾಗಿ ಕೆ ಎ ಟಿಯಲ್ಲಿ ನಮ್ಮ ಮ್ಯಾಂಡಮಸನ್ನು ಹಾಕಿ ಸರ್ಕಾರದ ಅಧಿಕಾರಿಗೂ ಸಹ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಷಣ್ಮುಖರಿಗೆ ಹೇಳಿದ್ದೇನೆ. ಆದರೆ ಷಣ್ಮುಖಯ್ಯ ಪ್ರತಿಯೊಂದು ಸಂದರ್ಭದಲ್ಲೂ ಸಹ ನಮಗೆ ಸ್ಪಂದಿಸ್ತಿದ್ದಾರೆ. ಹಾಗಾಗಿ ಏಳನೇ ವೇತನ ಆಯೋಗದಲ್ಲಿ ನಮಗೇನು ಆರ್ಥಿಕ ನಷ್ಟ ಉಂಟಾಗಿದೆಯೋ ಖಂಡಿತವಾಗಿ ಷಣ್ಮುಖಯ್ಯನವರು ಮಾಡಿಕೊಡ್ತಾರೆ ಒಂದು ಭರವಸೆ ನಮಗಿದೆ. ಹಾಗಾಗಿ ನಮ್ಮ ಕೋಲಾರ ಜಿಲ್ಲೆಯಿಂದ ನಮ್ಮ ಎಲ್ಲ ರಿಟೈರ್ಡ್ ಎಂಪ್ಲಾಯೀಸ್ ಏನಾಗುತ್ತೆ ಶ್ರೀ ಷಣ್ಮುಖ ಅವರಿಗೆ ಸಪೋರ್ಟ್ ಮಾಡಿ ಎಲ್ಲರೂ ಸಹಕರಿಸಿದ್ದಾರೆ. ಈ ರೀತಿಯಾಗಿ ಏನಾಗುತ್ತೆ ನಾನು ತಮ್ಮ ಮುಖಾಂತರವಾಗಿ ಷಣ್ಮುಖಯ್ಯನನ್ನು ವಿನಂತಿಸಿಕೊಳ್ತಿದ್ದೇನೆ.
ನಾನು ರವೀಂದ್ರನಾಥ್ ಅಂತ, ರಿಟೈರ್ಡು ಡಿ ಡಿ ಪಿ ವ್ಯವಸ್ಥಾಪಕ, ಪತ್ರಾಂಕಿತ ಸಹಾಯಕರು. ಇದು ಪಡೆಯೋದು ಅಷ್ಟು ಸುಲಭವಾಗಿಲ್ಲ. ಕಾರಣ ಏನಂದರೆ ಯೂನಿಟಿ ಇಲ್ಲ, ಸಂಘಟನೆ, ಹೋರಾಟ. ಹೋರಾಟ ಅಂದರೆ ಸಣ್ಣ ಷಣ್ಮುಗಯ್ಯನವ್ರ ಹೋರಾಟಕ್ಕೆ ಸಂಪೂರ್ಣವಾಗಿ ಕೋಲಾರ ಜಿಲ್ಲೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಬಟ್ ಇನ್ನೂ ಒಂದು ವ್ಯತ್ಯಾಸ ಆಗಿದೆ. ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತರಕ್ಕೆ ರಿಟೈರ್ಡ್ ಆಗಿರೋರ್ಗೂ ಒಂದು ಇನ್ಕ್ರಿಮೆಂಟ್ ಲಾಸ್ ಆಗಿದೆ. ಮೂವತ್ತು ಆರು ಇಪ್ಪತ್ತ್ಮೂರಕ್ಕೆ ರಿಟೈರ್ಡ್, ಇಪ್ಪತ್ತೆರಡಕ್ಕೆ ರಿಟೈರ್ಡ್ ಆಗಿರೋರ್ಗೂ ಒಂದು ಇನ್ಕ್ರಿಮೆಂಟ್ ಲಾಸ್ ಆಗಿದೆ. ಮೂವತ್ತಾರು ಇಪ್ಪತ್ನಾಲ್ಕು ರಿಟೈರ್ಡ್ ಆಗಿರೋರ್ಗೂ ಮೂರು ಇನ್ಕ್ರಿಮೆಂಟ್ ಆ ಪೀರಿಯಡ್ನಾಗ ರಿಟೈರ್ಡ್ ಆಗಿರೋರ್ಗೆ ಲಾಸ್ ಆಗಿದೆ ಪಾಪ. ಅದನ್ನೂ ಸಹ ಸೇರಿಸಿ ಬಾಕಿ ಅರಿಯರ್ಸ್ನ ಹೋರಾಟ ಮಾಡಿ ಅವ್ರು ಪಡೀತಾರೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಇದೆ. ಸಂಪೂರ್ಣವಾಗಿ ನಮ್ಮ ಗೋಪಿಕೃಷ್ಣನ್ ಅವರು ಪ್ರಧಾನ ಸಂಚಾಲಕರು ಪಡ್ತಾರ ಕಷ್ಟದಿಂದ ನೋಡಿದರೆ ಅದು ಫಲ ಸಿಗೇ ಸಿಗುತ್ತೆ.
ಈ ದಿನ ನಾವು ಬಂಗಾರಪೇಟೆ ತಾಲೂಕು ಸಂಚಾಲಕರು, ನಮ್ಮ ಜಿಲ್ಲಾ ಪ್ರಧಾನ ಸಂಚಾಲಕರು ಶ್ರೀ ಗೋಪಿಕೃಷ್ಣನ್ ಜಿ ಎಂ ಅವರ ಆತ್ಮ ಸ್ನೇಹಿತರು, ಯಾವುದೇ ಧರಣಿಗಳಾಗಲಿ ಅಥವಾ ಬೆಂಗಳೂರಿನ ಫ್ರೀಡಮ್ ಪಾರ್ಕು, ಬೆಳಗಾವಿನ ಅಧಿವೇಶನ, ಚಳಿಗಾಲದ ಅಧಿವೇಶನ, ಸುಮಾರು ನಾವು ನಿವೃತ್ತಿ ಆದಾಗಲಿಂದನೂ ನಮ್ಮ ಷಣ್ಮುಗನವರ ಅವರ ಪ್ರಕಾರ ನಮ್ಮ ಜಿ ಎಂ ಗೋಪಾಲಕೃಷ್ಣರವರು ತಿಳಿಸಿದಾಗಲಿಂದ ಹೋರಾಟ ಮಾಡ್ತಾನೇ ಇದ್ದೀವಿ. ಆ ಹೋರಾಟದ ಕೊನೆ ಹಂತಕ್ಕೆ ಬಂದಿದ್ದೀವಿ. ಈಗೇನಿದೆ ಮ್ಯಾಂಡ್ಮಸ್ ಬಂದಿದೆ, ಸರ್ಕಾರದಿಂದ ನಮ್ಗೆ ಒಳ್ಳೆ ಸೂಚನೆಗಳು ಬರ್ತಾ ಇದೆ. ನಮ್ಮ ಒಂದು ಅರಿಯರ್ಸ್ ಏನಿರ್ತದೆ, D C R G commutation ಮತ್ತು ಇ ಎಲ್ ಏನು ಧೈರ್ಯವಾಗಿದ್ದೀವಿ, ಅದೆಲ್ಲ ಬರೋ ಒಂದು ಒಂದು ತೊಂಬತ್ತೊಂಬತ್ತು ಭಾಗ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನೂ ಬರಬೇಕಾಗಿದೆ. ಅದರ ಪರವಾ ಪರವಾಗಿ ವಕಾಲತ್ತು ಸಿಕ್ಕಿ ಸಹ ಕೋರ್ಟ್ಗೆ ಹೋಗಿರ್ತಕ್ಕಂಥ ಸಿಗ್ನೇಚರ್ಗಳು ಮತ್ತು ವ್ಯತ್ಯಾಸದ ಹಣ D C R G commutation ಮತ್ತು ಸರ್ಕಾರಕ್ಕೆ ಏನು ನಮ್ಮ ಇದಿದೆ ಬಜೆಟ್ ಮುಂಡ ಮಂಡಿಸಬೇಕು. ನೂರ ಇಪ್ಪತ್ತೊಂಬತ್ತು ಜನ ಶಿಕ್ಷಕರು ನಾವು ಇವತ್ತು ಮೂರು ದಿವಸದಿಂದ ಪಟ್ಟಿ ಮಾಡಿದ್ದೀವಿ. ಈ ಪಟ್ಟಿಯನ್ನು ಇಂಜಿನಿಯರಿಂಗ್ ಭವನಕ್ಕೆ ಬಂದು ನಮ್ಮ ಜಿಲ್ಲಾ ಅವರವರಿಗೆ ತಾ ರಾಜ್ಯದ ಷಣ್ಮುಖಯ್ಯನವರಿಗೆ ಒಪ್ಪಿಸಿದ್ದೀವಿ ಸರ್. ಇಷ್ಟು ಹೇಳಿ ನಾನು ಧನ್ಯವಾದ.
ಹೆಸರು ಶಿವಣ್ಣ ಅಂತೇಳಿ, ತಿಪಟೂರು ಸಂಚಾಲಕರಾಗಿ ಇಲ್ಲಿಗೆ ಆಗಮಿಸಿದ್ದೀನಿ ನಾನು. ನಾವು ಏನು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರವರೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಸುಮಾರು ನೌಕರರು ಆರನೇ ವೇತನ ಆಯೋಗದ ಪ್ರಕಾರ D C R G commutation E L ಸೌಲಭ್ಯವನ್ನು ಪಡ್ಕೊಂಡಿದ್ದಾರೆ. ಆದರೆ ಫಿಕ್ಸೇಷನ್ ಆಗಿರೋದು ನಮಗೆ ಏಳನೇ ವೇತನ ಆಯೋಗದ ಪ್ರಕಾರ ಆಗಿದೆ. ಆದರೆ D C R G commutation surrender leave ನಮಗೆ ತುಂಬ ಅನ್ಯಾಯ ಆಗಿರೋದ್ರಿಂದ ಸುಮಾರು ಲಕ್ಷಗಟ್ಟಲೆ ಅನ್ಯಾಯ ಆಗ್ತಾ ಇದೆ. ಸರ್ಕಾರ ಇಲ್ಲಿ ತಾರತಮ್ಯ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಷಣ್ಮುಖಯ್ಯರು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು, ನಾವು ಅವರಿಗೆ ಬೆಂಬಲವನ್ನು ಕೊಟ್ಟು ಈಗಾಗಲೇ ಕೋರ್ಟಿಗೆ ಹೋಗಿ ನಾವೊಂದು ಮ್ಯಾಂಡಮಸ್ ಆದೇಶವನ್ನು ಪಡ್ಕೊಂಡಿದ್ದೀವಿ. ನಂತರದಲ್ಲಿ ಕೆ ಟಿಂದ ಒಂದು ಆದೇಶವನ್ನು ತಗೋಬೇಕು. ಸೊ ಹಾಗಾಗಿ ನಾವೆಲ್ಲರೂ ನಿಂತು ಒಟ್ಟಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಗಲಿ ಅಂತ ನಾನು ಹಾರೈಸ್ತೇನೆ. ಅವರಲ್ಲಿ.
ಸಿದ್ದಣ್ಣ ಅಂತ ಜಿಲ್ಲಾ ಸಂಚಾಲಕರು. ಈಗ ನಮ್ಮಲ್ಲಿ ತುಮಕೂರು ಮತ್ತು ಮಧುಗಿರಿ ಜಿಲ್ಲೆ ಎರಡರಿಂದ ಒಟ್ಟು ಎಂಟುನೂರು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದೀವಿ. ನಮ್ಮಲ್ಲಿ ಎರಡು ಸಾವಿರ ಜನ ಇದ್ದೀವಿ. ಆರು ಸಂಖ್ಯೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿಲ್ಲ. ಅವರೆಲ್ಲರೂ ಏನು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರವರೆಗೆ ನಿವೃತ್ತಿಯಾಗಿದ್ದಾರೆ. ಅವರೆಲ್ಲ ನಮ್ಮ ಜೊತೆ ಬರಬೇಕು. ಸುಮ್ಮನೆ ಮನೆ ಕುಂತ್ಕೊಂಡ್ರೆ ಆಗಲ್ಲ. ನಾವು ಮಾತ್ರ ಹೋರಾಟ ಮಾಡೋದು, ನೀವು ಮನೆ ಕುಂತ್ಕೊಂಡು ನಾವು ತಗೊಂತೀವಿ ಅನ್ನೋ ಸುಳ್ಳು. ನಾವು ಸಂಘಟನೆ ಮುಖ್ಯ ಇಲ್ಲಿ. ಯಾಕೆಂದರೆ ನಾವು ಸಂಘಟನೆಯಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಹಂಗಾಗಿ ನಮ್ಮ ಜಿಲ್ಲಾ ಸಂಚಾಲಕ ನೋಡಿ, ನಮ್ಮ ತಾಲೂಕು ಸಂಚಾಲಕ ಗಂಗಾಧರ್ ಬಂದಿದ್ದಾರೆ, ನಮ್ಮ ಶಿವಣ್ಣ ಅವರು ಬಂದಿದ್ದಾರೆ, ಆಮೇಲೆ ತಾಂಡಮೂರ್ತಿ ಅವರು ಬಂದಿದ್ದಾರೆ. ಈಗೆಲ್ಲರೂ ನಮ್ಮ ವಾ ನಿಶ್ಚ ಯಾವತ್ತು ನಿಸ್ಸಂಶಯವಾಗಿ ನಾವು ಮುಷ್ಕರದಲ್ಲಿ ಭಾಗವಹಿಸ್ತಿದ್ದೀವಿ, ಸತತವಾಗಿ ಹೋರಾಟ ಮಾಡ್ತಿದ್ದೀವಿ, ಸಂಘಟನೆ ಮಾಡ್ತೀವಿ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಗ್ಗಟ್ಟಿದೆ. ತುಮಕೂರು ಮತ್ತು ಮಧುಗಿರಿ ಎರಡು ಸೆಕ್ಷನ್ಗೆ ಒಟ್ಟಾಗಿ ಕೆಲಸವನ್ನು ಕ ಮಾಡ್ತಾ ಇದ್ದೇವೆ. ಹಂಗಾಗಿ ನಾವು ನಾವೇನು ಈ ನಮ್ಮ ಬರ್ಬೇಕಾದಂಥ D C R G commutation surrender ಎಲ್ಲನೂ ಪಡೆದೇ ಪಡಿತೀವಿ ಅಂತ ಒಂದು ಅಚಲ ವಿಶ್ವಾಸದಿಂದ ನಾವು ಷಣ್ಮುಖಯ್ಯರನ್ನು ನಂಬಿ ಅವರ ಮುಖಂಡದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಜಯ ಸಿಕ್ಕೇ ಸಿಗುತ್ತಾ ಅಂತ ಹೇಳ್ತೆ ನಮ್ಮ ತಾಂಡವ್ರ ಮೂರ್ತಿಯವರು, ನಮ್ಮ ಇವನು ನಮ್ಮ ಶಿವಣ್ಣ ಟೀನವರು ಮಾತಾಡ್ತಾರೆ, ತಿಪಟೂರು ಸಂಚಾಲಕರು.
ಈ ದಿನ ನಾವು ಬೆಂಗಳೂರಿನ ಇಂಜಿನಿಯರ್ಸ್ ಭವನದಲ್ಲಿ ಷಣ್ಮುಖ ಸರ್ ಅವರನ್ನ ಭೇಟಿಯಾಗಿ ಬಂದಿದ್ವಿ. ನಮ್ಮ ಜಿಲ್ಲೆಯಿಂದ ಸುಮಾರು ನೂರ ಇಪ್ಪತ್ತೈ ನೂರ ಇಪ್ಪತ್ತೊಂಬತ್ತು ನಿವೃತ್ತ ನೌಕರರ ಒಂದು ಪಟ್ಟಿಯನ್ನು ಸರ್ ಅವರಿಗೆ ನಾವು ಕೊಟ್ಟಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಕೋರ್ಟ್ ಆದೇಶದ ಜೊತೆಗೆ ಏನೆಲ್ಲ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ ಎಲ್ಲವನ್ನು ಸಹ ಶ್ರೀಯುತ ಷಣ್ಮುಖ ಸರ್ ಅವರು ತಿಳಿಸಿದರು. ಮುಂದೆ ಸಹ ನಾವು ಈ ಒಂದು ವೇದಿಕೆಯ ಹೋರಾಟದ ನಾವು ಭಾಗಿಯಾಗಿರ್ತೀವಿ ಅಂತೇಳಿ.
ಶ್ರೀನಿವಾಸಪುರ ತಾಲೂಕು ಬಿ ಆಂಜಲಪ್ಪ ಸಂಚಾಲಕರು ಮಾತನಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮಧ್ಯದಲ್ಲಿ ನಿವೃತ್ತರಾಗಿರುವಂಥ ನೌಕರರಿಗೆ ಸರ್ಕಾರದಿಂದ ಏಳನೇ ಒಂದು ವೇತನದಲ್ಲಿ ಬರುವಂಥ ಒಂದು ವ್ಯತ್ಯಾಸದ ಹಣವನ್ನು ಸರ್ ಸರ್ಕಾರದವರು ಕೊಡಬೇಕು. ಮತ್ತು ಈ ದಿನ ನಾವು ಎಲ್ಲ ಹೋರಾಟಗಳನ್ನು ಮಾಡಿಕೊಂಡು ಮತ್ತು ಮ್ಯಾಂಡಮಸ್ ಮುಖಾಂತರ ನಾವು ನಮ್ಮ ಹೋರಾಟ ಒಂದು ಅಂತಿಮವಾದಂಥ ಒಂದು ಘಟ್ಟಕ್ಕೆ ಬಂದಿದೆ. ಈ ಒಂದು ವ್ಯತ್ಯಾಸವನ್ನು ಸರ್ಕಾರ ಮತ್ತು ನಮ್ಮ ಷಣ್ಮುಖಯ್ಯ ಸರ್ ಅವರ ಹೋರಾಟದ ಮುಖಾಂತರ ನಾವೆಲ್ಲರೂ ಅವರಿಗೆ ಸಹಕಾರ ಕೊಟ್ಟಿದ್ದರಿಂದ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಒಂದು ಅಭಿಮತ ಆಗಿದೆ. ಈ ರೀತಿ ನಮ್ಮ ಒಂದು ವೇತನವನ್ನು ಅಥವಾ ವ್ಯತ್ಯಾಸವಾಗಿರುವಂಥ ಒಂದು D C R G commutation ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟು ಈ ಒಂದು ಹಣವನ್ನು ನಮ್ಮ ನಿವೃತ್ತಿ ನೌಕರರಿಗೆ ಕೊಡಬೇಕೆಂದು ನಾನು ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಸರ್.